ನಾನು ರಾಣೆಬೆನ್ನೂರು ನಗರದಲ್ಲಿದ್ದೀನಿ. ರಾಣೆಬೆನ್ನೂರು ನಗರದಲ್ಲಿ ಬಸವೇಶ್ವರ ಖಾನಾವಳಿ ಅಂತ ಖಾನಾವಳಿಗೆ ಬಂದಿದ್ದೀನಿ. ಈ ಖಾನಾವಳಿ ಸುಮಾರು 30 ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ಖಾನಾವಳಿ 30 ವರ್ಷದಿಂದ ಅಷ್ಟೇ ಸ್ಟೇಬಲ್ ಆಗಿ ಒಳ್ಳೆ ಕಸ್ಟಮರ್ ರಿವ್ಯೂಸ್ ಇರೋಂಥ ಖಾನಾವಳಿ ಇದು. ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದು ಹಳ್ಳಿಲಿ ಒಬ್ರು ರೈತರನ್ನ ಭೇಟಿ ಆಗಕ್ಕೆ ಹೋಗಿದ್ದೆ. ಅಲ್ಲಿ ಆ ರೈತರು ಹೇಳಿದ್ದು ಏನಂತಂದ್ರೆ, ನೀವು ರಾಣೆಬೆನ್ನೂರಿಗೆ ಹೋದ್ರೆ ಬಸವೇಶ್ವರ ಖಾನಾವಳಿ ಅಂತಿದೆ, ಅವ್ರನ್ನ ಹೋಗಿ ಭೇಟಿಯಾಗಿ ಊಟ ಮಾಡಿ, ಅಲ್ಲಿ ತುಂಬ ಅದ್ಭುತವಾದಂಥ ಊಟ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನೀಗ ನನ್ನ ಹಿಂದೆ ನೋಡ್ತಿರ್ಬೋದು ಶ್ರೀ ಬಸವೇಶ್ವರ ಖಾನಾವಳಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ. ಬನ್ನಿ ಊಟ ಮಾಡೋಣ, ಅವ್ರ ಜೊತೆ ಕೂತ್ಕೊಂಡು ಅವ್ರ ಕತೆ ಕೇಳೋಣ. ಅದ್ಭುತವಾದಂಥ ಕತೆ ಇರುತ್ತೆ ಅಂತ ನಂಗೆ ಪಕ್ಕಾ ಗೊತ್ತು, ಚೆನ್ನಾಗಿ ಗೊತ್ತು. ಬನ್ನಿ ಮಾತಾಡ್ಸೋಣ. ಆಗಿದ್ರೆ ರಾಣೆಬೆನ್ನೂರಲ್ಲಿ ಬಸವೇಶ್ವರ ಖಾನಾವಳಿ ತೊಗೊಂಬಂದಿದ್ದೆ ನೀವು.
ಪ್ರತಿ ವೀಕಲ್ಲಿ ಪ್ರತಿ 2 ದಿನ ನಮ್ಗೆ ಏನಿರುತ್ತೆ, ಸ್ವೀಟ್ ಊಟ ಇರುತ್ತೆ, ಹೋಳ್ಗೆ, ಬಿರಂಜಿ.
ವಾರದಲ್ಲಿ ಎರಡು ಊಟ, ಗುರುವಾರ ಸ್ವೀಟ್ ಇರುತ್ತೆ.
2 ದಿನ, ಸೋಮವಾರ ಮತ್ತು ಗುರುವಾರ. ಹಾಂ, ಸ್ವೀಟ್ ಹೋಳಿಗೆ ಊಟ, ರೊಟ್ಟಿ ಊಟ, ಚಪಾತಿ ಊಟ ಈ ಥರ ಸಿಗುತ್ತೆ.
ನಾರ್ಮಲ್ ಡೇಸಲ್ಲಿ ಓಕೆ
ಸೊ ನಾವು ಏನಾದರೂ ಇನ್ನೂ ಬೇರೆ ಏನಾದರೂ ಸ್ಪೆಷಲ್ ಟ್ರೈ ಮಾಡೋಣ ಅನ್ಕೊಂಡು ಪ್ರಯತ್ನ ಮಾಡಾಕತ್ತಿದ್ವಿ.
ಓಕೆ.
ಇವರೇ ನಮ್ಮ ಅಜ್ಜಿಯವರು,
ಅಜಯ್ ನಮಸ್ತೆ, ಆರಾಮಜ್ಜಿ?
103 ವರ್ಷ ರೀ ಅವ್ರಿಗೆ. ಈಗಲೂ ಕೂಡ ಅವರು ಮಿರ್ಚಿ ಬಜ್ಜಿ ಎಲ್ಲ ನಮಗೆ ಮಾಡಿಕೊಡ್ತಾರೆ. ಸುಮಾರು ಅವ್ರಿಗೆ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಎಲ್ಲನೂ ಕಂಡಿದ್ದಾರೆ. ಒಂದು 20-26 ಜನ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಆಗ್ತೀವಿ ನಾವು ಅವ್ರಿಗೆ. ಒಟ್ಟು ಅವ್ರಿಗೆ 5-6 ಜನ ಮಕ್ಕಳು, ಒಬ್ರು ಎಕ್ಸ್ಪರ್ಟ್ ಆಗಿದ್ದಾರೆ ಮೊದಲಿನ.
ನಿಮ್ಮ ಅಜ್ಜಿ ಇಷ್ಟು ಗಟ್ಟಿ
ಹೌದ್ರಿ, ಹೌದು ಹೌದು, ಅವರೇ ಸ್ಟಾರ್ಟ್ ಮಾಡಿದ್ದು ಬಾಡ್ಗಿಲ್ಲಿ.
ಆರಾಮಲ್ರಿ ಅಮ್ಮರ?
ಮೊದಲಿಗೆಲ್ಲ ಇವರೇ ನಡ್ಸ್ಕೊಂಡು ಹೋಗ್ತಿದ್ರು. ನಾವು ಕಾಲೇಜಿಗೆ ಹೋಗ್ಬೇಕಾದಾಗ ಈ ಅಂಗಡಿ ಸ್ಟಾರ್ಟ್ ಮಾಡಿದಾಗ ಕಾಲೇಜಿಗೆ ಹೋಗ್ತಿದ್ವಿ.
ಹಾಂ.
ಬೆಳಗ್ಗೆ ಕೆಲಸ ಮಾಡಿಟ್ಟ ಹೋಗ್ಬೇಕಿತ್ತು.
ಓ
ಇವಾಗೆಲ್ಲ ಸ್ಟಾಫ್ ಎಲ್ಲ ಕರೆಕ್ಟ್ ಇದಾರೆ. ನಮ್ದು ನಾವು ಒಂದು ಕೆಲಸ ಮಾಡಿದ್ರೆ 3 3 4 4 ಕೆಲಸ ಮಾಡ್ಕೋಬೇಕಿತ್ತು.
ಹಾಂ
ಸೊ ಅವಾಗೆಲ್ಲ ಮೊದಲಿಗೆಲ್ಲ ವರ್ಕರ್ಸ್ ಅಷ್ಟೇ,
ಹಾಂ
ಅದೊಂಥರ ವರ್ಕರ್ಸ್ ಸಿಗೋದು ಕಡಿಮೆ, ಬಂದರೆ ಜಾಸ್ತಿ ಪೇಮೆಂಟು ಈ ಥರ ಇರುತ್ತೆ.
ಓಕೆ.
ಹಂಗಾಗಿ ಎಲ್ಲನೂ ನಾವೇ ಮೊದಲು ಮಾಡ್ಕೋತೀವಿ.
ಬಟ್ ಈಗ 3-4 ಕಡೆ ಬ್ರ್ಯಾಂಚ್ ಆದಾಗ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ
ವರ್ಕರ್ಸ್ ಇದ್ದಾರೆ. ಒಂದು ಕಡೆ ನಮ್ಮ ಅಪ್ಪಾಜಿಯವ್ರು ಇರ್ತಾರೆ ಇಲ್ಲಿ, ಹಾಂ ಇಲ್ಲಿ.
ಇಲ್ಲಿ? ಓಕೆ.
ಇನ್ನೊಂದು ಬಸವೇಶ್ವರ ಸ್ವಾಮಿ ಡಾಬಾ ಅಂತ ಇದೆ ಅಶೋಕ್ ನಗರದಲ್ಲಿ, ಅಲ್ಲಿ ನಾನು ಇರ್ತೀನಿ ರೀ.
ಹಾಂ.
ಇವು ನಮ್ಮ ಬ್ರದರು ಕುರುಬಗೇರಿ ಕ್ರಾಸಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಅಲ್ಲಿ ಇರ್ತಿದ್ವು. ಈಗ ಶಿವಲೀಲಾ ಅಂತಂದೇಳಿ ಹೊಸ ಸ್ಟಾರ್ಟ್ ಮಾಡಿದೇವಲ್ಲ, ಇವಾಗ ಅಲ್ಲಿ ಅವ್ರು ಹೋಗಿದ್ದಾರೆ. ಅದರಲ್ಲಿ ನಮ್ಮ ಇನ್ನೊಬ್ಬರು ತಮ್ಮ ಇದ್ದಾರೆ, ಅವ್ರು ಇರ್ತಾರೆ ಅಲ್ಲಿ ಕುರುಬಗೇರಿ ಕ್ರಾಸಲ್ಲಿ.
ಅಂದ್ರೆ ಓನರ್ಸು ಯಾರಾದ್ರೂ ಒಬ್ರು ಇದ್ದೇ ಇರ್ತೀರಿ ನೀವು
ಹೌದು, ಮನೇಲಿ ಯಾರಾದರೂ ಒಬ್ರು ಇರಲೇಬೇಕ್ರಿ, ಅದಂದ್ರೆ ವ್ಯವಹಾರ, ಇಲ್ಲಾಂದ್ರೆ ಇಲ್ಲ.
ಹೆಂಗ್ರಿ ಅಜ್ಜರಿ ಈಗ ನಾರ್ತ್ ಕರ್ನಾಟಕದಿಂದ ನಾರ್ತ್ ಇಂಡಿಯನ್ವರೆಗೂ ಎಲ್ಲ ರೆಡಿ ಮಾಡ್ತಾ ಇದ್ದೀರ ಈಗ ಫುಡ್ಡಲ್ಲಿ?
ಕಲಿಕೆ ರೀ sir, experience makes man perfect ಅಂತಾರಲ್ರಿ.
ಹಾಂ,
ಸೊ ಹಂಗೆ ಎಲ್ಲನೂ ಕಲಿಕೆ. ನಮ್ಗೇನು ಬರಲ್ಲ ಅಂತಂದ್ರೂ ಕೂಡ ಕಲ್ತ್ಕೊಂಡು ಹೋದಂಗೆ ಎಲ್ಲದಕ್ಕೆ ತಾನೇ ಕಲ್ಸುತ್ತೆ ಸಹಜವಾಗಿ. ನಾವು ಇವತ್ತು ಭಟ್ರಿಲ್ಲ ಅಂತಂದ್ರೆ ಇಲ್ಲಿ ಖಾನಾವಳಿಯಲ್ಲಿ ನಮ್ಮ ಮೇಲೆ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ಯಾರಾದ್ರೂ ಒಬ್ರು ಅಂದ್ರೆ ಒಬ್ರು ಯಾರನ್ನ ಅಸಿಸ್ಟೆಂಟ್ ಇಟ್ಕೊಂಡು ನಾವೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋದು.
ಬಚ್ಚಲು ಮಟ್ರ ನಾವು ಮಾಡ್ತೇವೆ, ಯಾರಿಲ್ಲ ಅಂದ್ರೆ.
ಕ್ಲೀನಿಂಗ್ ಎಲ್ಲ ಇಟ್ಕೊಂಡೆಲ್ಲ ನಾವು ಅದಕ್ಕೆಲ್ಲ ತಯಾರಿ ಮಾಡಿದ ಮೇಲೆ ಹೋಟ್ಲ್ ಮಾಡೋಕಿಲ್ಲ, ಮಾಡಕ್ಕೆ ಹೋಗ್ಬಾರ್ದ್ರಿ.
ಹಾಂ
ಅಂದ್ರೆ ಯಾರಾದ್ರೂ ಇವತ್ತು ಕೆಲ್ಸಗಾರ ಬಂದಿಲ್ಲ ಅಂತಂದ್ರೆ ನೀವೇ
ಹಾಂ
ಹೌದು
ತಾಟೆ ತಗೋ ರೆಡಿ ಇರ್ಬೇಕು.
ಹಾಂ, ನಾವೇ ಮಾಡ್ತೇವೆ.
ಹೌದು ಹೌದು ಹೌದು.
ವರ್ಷ ಪೂರ್ತಿ 12 ತಿಂಗಳು ಓಪನ್ ಸರ್ ನಮ್ದು.
ಅಂದರೆ ವ್ಯವಹಾರಗಳು ಮಾತ್ರ
ಒಂದು ದಿವಸ ಹಾಲಿಡೇ ಇಲ್ಲ.
ಒಂದಿನ ರಜಾ ಇಲ್ಲ ನಮ್ಮದು. ಇನ್ಫ್ಯಾಕ್ಟ್ ಕೊರೋನಾ ಟೈಮಲ್ಲಿ ನಮ್ಮದು ಅಂಗಡಿ ಬಂದಿಲ್ಲ, ಸೊ ಕಸ್ಟಮರ್ಸ್ ಬಂದು ತಗೊಂಡು ಹೋಗ್ತಿದ್ರು. ಇನ್ಫ್ಯಾಕ್ಟ್ ನಾವು ಕೊರೋನಾ ಟೈಮಲ್ಲಿ ನಮ್ಮ ವರ್ಕರ್ಸ್ಗೆಲ್ಲ ನಾವು ತುಂಬ ದಿನಗಳಾಯ್ತಲ್ಲ, ಫಸ್ಟ್ 2-3 ದಿನ ನಮಗೆ ಓಪನ್ ಮಾಡಿರಲಿಲ್ಲ ನಾವು ಕೊರೋನಾ ಟೈಮಲ್ಲಿ. ನಂತರ ಸ್ವಲ್ಪ ಇಲ್ಲಿರೋ ಲೊಕೇಶನ್ಸ್ಗೆ ಏನಾಗುತ್ತೋ ಸ್ವಲ್ಪ ಆನ್ಲೈನ್ ಎಲ್ಲ ಟ್ರೈ ಮಾಡಿದರು. ಆನ್ಲೈನ್ ಬಿಟ್ಟಾಗ ಸೊ ಅವಾಗ ನಾವೇನು ಮಾಡಿದ್ವಿ, ಇಬ್ಬರು ಮೂವರು ಅಷ್ಟೇ ಸ್ಟಾಫ್ ಇಟ್ಕೊಂಡು ಅಂಗಡಿ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನಾವು ಎಷ್ಟೋ ಜನ ಕಸ್ಟಮರ್ನ ರಾತ್ರಿ ಊಟ ಕೊಟ್ಟಾಗ ಬೆಳಗ್ಗೆ ಇಲ್ಲ ಅವರು ಅಂತ ಇದ್ರೊಳಗೂ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ಸುಮ್ಮ ನನ್ಗೆ ಗೊತ್ತಿರಂಗೆ ಇಲ್ಲ, ಎಷ್ಟೋ ಜನ ಕೋವಿಡಿಂದ ಸತ್ತೋಗ್ಬಿಟ್ಟಿದ್ದಾರೆ.
ರಾತ್ರಿ ಊಟ ಮಾಡಿದ್ರೆ ಬೆಳಕರಷ್ಟರಲ್ಲೇ ಇಲ್ಲ.
ನಮ್ಗೆ ಅವಾಗೆಲ್ಲ ಟೆನ್ಷನ್, ನಾವು 3-3 4-4 ದಿನ ಮನೆ ಕಡೆನೇ ಹೋಗಿರಲಿಲ್ಲ, ಅಂಗಡಿಯಾಗ ಇರ್ತಿದ್ವಿ.
ನಿಮ್ದು ಓಪನ್
ಅಂದರೆ ನಾವು ಎಲ್ಲೂ ಕೊಡ್ತಿರ್ಲಿಲ್ಲ ಸರ್ವಿಸು, ಟೇಕ್ ಅವೇ ಪಾರ್ಸಲ್ ಕೊಡ್ತಿದ್ರು ಅಷ್ಟೇ. ಯಾಕಂದರೆ ರಿಸ್ಟ್ರಿಕ್ಷನ್ಸು ಭಾಳ ಇದ್ವು.
ಒಂದು 80 ರೂಪಾಯಿ ಕೊಟ್ಟರೆ ಎಷ್ಟು ಥರದ ಐಟಮ್ಸ್ ರೆಡಿ ಇರುತ್ತೆ?
ಸರ್, 2 ಥರ ಪಲ್ಯ ಸಿಗುತ್ತೆ.
ಹಾಂ,
ಅದರಲ್ಲಿ ಒಂದು ತರಕಾರಿ ಇದ್ದೇ ಇರುತ್ತೆ, ಒಂದು ಕಾಳು ಪಲ್ಯ ಇರುತ್ತೆ, ಗ್ರೀನ್ ಸಲಾಡ್ ಇರುತ್ತೆ, ಸೊಪ್ಪು ಇರುತ್ತೆ, ಚಟ್ನಿ 2 ಥರ ಇರುತ್ತೆ, ಮೊಸರು, ಉಪ್ಪಿನಕಾಯಿ, ರೊಟ್ಟಿ, ಚಪಾತಿ.
ಓಕೆ. ಹಾಂ, 80 ರೂಪಾಯಿ.
80 ರೂಪಾಯಿ ಸರ್. ಹೀರಿಕಾಯಿ ಪಲ್ಯ ಮಾಡಿದ್ದಾರೆ.
ಹೀರೆಕಾಯಿ ಪಲ್ಯ ಮಾಡ್ಯಾರ ರೀ, ಅಲ್ಲಿ ಅಲಸಂದೆ ಕಾಳು ಪಲ್ಯ ಮಾಡ್ಯಾರ.
ಹಾಂ, ಆ ಕಡೆ ಅಲಸಂದಿ ಕಾಳು ಪಲ್ಯ
ಹಾಂ,
ಇಲ್ಲಿ ಐತ್ರಿ ಅಲ್ಲಿ.
ಆಗಿದೆಯಾ ಆಲ್ರೆಡಿ?
ಹಾಂ, ಎರಡು ಆಗೈತೆ.
ಇನ್ನು ತಗೊಂಡೋಗ್ಬಿಟ್ಟು ಹಾಟ್ ಬಾಕ್ಸ್ನಾಗ ಎತ್ತಿಡ್ತಾರೆ ಈಗ.
ಹಾಂ,
ಅಂದರೆ ರಾತ್ರಿಗೆ ಸಪ್ರೇಟು, ಮಧ್ಯಾಹ್ನನೇ ಸಪ್ರೇಟು.
ಹಾಂ, ಮುಂಜಾನೆದು
ಬೆಳಗ್ಗೆ ಮಾಡಿದ ಪಲ್ಯ ಸಾಯಂಕಾಲ ಕೊಡೋಂಗಿಲ್ಲ.
ಸಾಯಂಕಾಲ ಇರಲ್ಲ,
ಅಂದ್ರೆ ಮಧ್ಯಾಹ್ನ ಇದ್ದದ್ದು ಪಲ್ಯ ಮಧ್ಯಾಹ್ನ ಇದ್ದದ್ದು ಇರಲ್ಲ,
ರಾತ್ರಿ ಸಿಗಲ್ಲ. ಇಲ್ಲ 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 ಇಲ್ಲ, ಮುಗೀತು.
ಎಲ್ಲ ಖಾಲಿ ಆಗಿಬಿಡ್ತೈತೆ ರೀ ನಮ್ದು. ಅಂದ್ರೆ ಇಷ್ಟು, ಹಾಂ,
ನೈಟ್ ಸಂಜೆಗೆ ಬೇರೆ ಮತ್ತೆ.
ಬೇರೆ ಬೇರೆ ಇದು ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋದು ಅಷ್ಟೇ ಮಾಡಿರುತ್ತೆ,
ಅಂದ್ರೆ ಇಷ್ಟೇ ಅನ್ನೋದು ನಮ್ಗೆ ಗೊತ್ತಾಗ್ಬಿಟ್ಟಿರ್ತೈತಲ್ಲ ರೀ, ಅಷ್ಟು ಮಾಡಿಬಿಡ್ತೇವೆ ನಾವು.
ಆಮ.
ವೇಸ್ಟ್ ಮಾಡಲ್ಲ. ಆಮೇಲೆ ರಾತ್ರಿ 10:30 ಆದ್ಮೇಲೆ ಊಟನೂ ಕೊಟ್ಟಿರಲ್ಲ, ಯಾಕಂದ್ರೆ ಉಳ್ದಿರಲ್ಲ.
ಹಾಂ
ನಮ್ಗೆ ಇಷ್ಟ ಅಂತಂದ್ರೆ ಇಷ್ಟೇ ಮಾಡ್ಕೊಂಡಿರ್ತೀವಿ.
ಈ ರೈಸ್ ಮಾಡೋಕ್ಕೆ ಡಬಲ್ ಇಟ್ಟಿದ್ದಾರೆ,
ಹಾಂ.
ಇದು ಈಗ ನೀರು ಇಟ್ಟೇವೆ ನೋಡಿರಿ, ಇದು ರಾತ್ರಿ ಸಾರು.
6:30 ಸ್ಟಾರ್ಟ್ ಮಾಡ್ತಾರೆ.
ಓ, ಈಗ ರಾತ್ರಿಗೆ ಈಗೆಲ್ಲ
ಹಾಂ, ರಾತ್ರಿಗೆ ಇಲ್ಲ ದೊಡ್ಡ ಕಳ್ಗ ಮಾಡ್ಕೊಂತಾರೆ, ಇಲ್ಲಾಂದ್ರೆ ದೊಡ್ಡ ಕಳ್ಗ.
ಹ್ಞೂ, ಇವತ್ತು ಅಂದ್ರೆ ಎಲ್ಲ ಬೆಳಗ ಕೊಟ್ಟಿವ್ರಿ ನಾಳೆ.
ಹಾಂ
ಬಿಸಿ ಇರುತ್ತೆ.
ಫುಲ್ ಬಿಸಿ
ಹ್ಞೂ
ಹಾಂ.
ಸಾಂಬಾರ್ ರೆಡಿ ಆಗಿದೆ ಈಗ.
ಹ್ಞೂ ಹ್ಞೂ, ರಾತ್ರಿ.
ಹಾಂ, ಇವಾಗ ರಾತ್ರಿ. ಹಾಂ, ನೈಟಿಗೆ ರೈಸ್ ಇನ್ನೂ ಮಾಡ್ಕೊಂಡಿಲ್ಲ, ಮಾಡ್ಕೊಳಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಂ,
ಹ್ಞೂ
ಈಗ ರೈಸ್ಗೆ
ರೈಸ್ ಇಟ್ಕೊಂಡಿಲ್ಲ, ಬಿಸಿ ಬಿಸಿ ಕೊಡ್ಬೇಕಲ್ಲ,
ಹ್ಞೂ, ಮತ್ತು ನಾಳೆ ಇವ್ರ ಕಾಳು ನಾಳೆ ನಾನು
ನಾಳೆಗೆ ಪಲ್ಯ ಮಾಡಕ್ಕೆ ಕಾಳು ಪಲ್ಯ ರೆಡಿ ಆಗ್ತಾ ಇದೆ.
ಹ್ಞೂ
ನೆನ್ಸಿಟ್ಟಿದ್ದಾರೆ ಸರ್. ನೆನಿಬೇಕಲ್ಲ ಕಾಳು, ಮೊಳಕೆ ಕಾಳು ಆಗ್ಬೇಕು.
ಇದು ಮೊಳಕೆ ಕಾಳು,
ಹಾಂ
ಹ್ಞೂ,
ಮಡಕೆ ಕಾಳು
ಹೌದು,
ಒಂದು ಸ್ವಲ್ಪ ತಾಟ್ ತಂದು ಮುಚ್ಚು.
ರೆಡಿ ಆಗ್ತಿದೆ ನಾಳೆಗೆ.
ನಾಳೆಗೆ ರೆಡಿ ಮಾಡ್ಕೊಂತಾರೆ ಸರ್ ಅಷ್ಟೇ.
20 ವರ್ಷದಿಂದ ಅಡುಗೆ.
ಹೌದು ಸರ್, 20 ಅಲ್ಲ ಸರ್, 30 ವರ್ಷದಿಂದ ಅವರೇ ಇರೋದು,
ಇವರು ಮದುವೆ ನೆಕ್ಸ್ಟ್ ಇಂದ ಅವರೇ ಮಾಡಿದ್ದಾರೆ.
ಅವರೇ ಮಾಡ್ತಾ ಇರೋದು. ಅದಕ್ಕಿಂತ ಮೊದಲು ನಮ್ಮ ಅಜ್ಜಿಯವರು ಮಾಡ್ತಿದ್ರಲ್ಲಿ, ನಾವು ನೋಡಿಲ್ಲ.
ಹಾಂ
ಇಲ್ಲಿ ಬಂದ್ಮೇಲೆ ನಮ್ಗೆ ಬುದ್ಧಿ ಬೆಳೆದಂಗಿಂದ ನೋಡ್ತಾ ಇದ್ದೀವಿ. ಬಟ್ ನಮ್ಮ ಅಜ್ಜಿಯವರೆಲ್ಲ ಇವ್ರು ಎಷ್ಟು ಕೆಲಸ ಮಾಡಿದ್ರೆ ಅವರು ಅಷ್ಟೇ ಮಾಡ್ತಿದ್ರು.
ಹಾಂ
ನಮ್ಮ ತಾತ, ನಮ್ಮ ಅಜ್ಜಿ ಅವರೆಲ್ಲ ಅವರು ಅದೇ ಥರನೇ ಕೆಲಸ ಮಾಡ್ತಿದ್ರು ಅಲ್ಲಿ.
ಹಾಂ.
ಬೇಸಿಕಲಿ ಎಲ್ಲ ಹೋಟೆಲ್ ಡಿಪಾರ್ಟ್ಮೆಂಟ್ ಇವ್ರದ್ದು.
ಸ್ಟಾರ್ಟ್ ಮಾಡಿದ್ದಲ್ಲ.
ಇನ್ಫ್ಯಾಕ್ಟ್ ಸರ್ ಇವರು ಇಂಜಿನಿಯರಿಂಗ್ ಓದಿರೋದು ಸರ್, ಇವರು
ಹಾಂ,
ಹಾಂ
ಇಂಜಿನಿಯರಿಂಗ್ ಸರ್ ಅವರು ಓದಿರೋದು. ಬಟ್ ನೌಕರಿ ಇಲ್ಲ ಅಂತಲ್ಲ, ಫ್ಯಾಮಿಲಿ ಬಿಸ್ನೆಸ್ ಇತ್ತಂತಂದು ಇಂಪ್ರೂವ್ ಮಾಡೋಣ. ನಂದು MCom LLB, ನಾ ಪ್ರಾಕ್ಟಿಷನರ್ ಇದ್ದೇನೆ ಸರ್ ಈಗಲೂ ಕೂಡ.
ನೀವು LLB?
ಹೌದು ಸರ್, ಹೌದು. ಅಂದರೆ ನಾ ಲಾಸ್ಟ್ 21-22 ಅಲ್ಲಿ ಔಟ್ಪುಟ್ ಆಗಿರೋದು.
ಹ್ಞೂ,
ನಮ್ಮದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಪ್ರಾಕ್ಟೀಸ್ಗೆ ಹೋಗ್ತಿರ್ಲಿಲ್ಲ.
ಓಕೆ.
ಈಗ ನನ್ನ ಲಾಸ್ಟ್ ಮಂತಿಂದ ಮತ್ತೆ ಹೋಗ್ತಾ ಇದ್ದೀವಿ ರೀ.
ಅಲ್ಲ ಬ್ರದರ್, ನೀವು ಇಂಜಿನಿಯರು, ನೀವು LLB ಏನು?
ಎಲ್ಲ ಕಲ್ತಾರ ರೀ, ಎಲ್ಲ ಕಲಿಯೋದು ಮುಗಿದೈತೆ ಅವ್ರಿಗೆ.
ಹೌದು ಸರ್, ಹೌದು. ಕಲಿಯೋದೆಲ್ಲ ಮುಗ್ದೈತ್ರಿ. ಮ್ಯಾರಿಡ್ ರೀ ಅವರು. ಒಂದು ಕಿಡ್ ಇದೆ, ನಮಗೂ ಒಂದು ಕಿಡ್ ಇದೆ ರೀ.
ಹಾಂ, ಅಲ್ಲ ಸರ್, ಬಟ್ ನೀವು ಈಗ ಚೆನ್ನಾಗಿ ವಿದ್ಯಾವಂತರಾಗಿದ್ರಿ, ಎಲ್ಲ ಓಕೆ, ಬಟ್ ಈ ಬಿಸ್ನೆಸ್ಸಿಗೆ ಯಾಕೆ ಬಂದ್ರಿ ಅಂತ ಸಡನ್ನಾಗಿ?
ಬೇಬಿ ಗರ್ಲ್, ಬೇಬಿ ಬಾಯ್ ರೀ. ಹಾಂ ಸರ್. ಸರ್ ಬಿಸ್ನೆಸ್ಸು ಸರ್ ಒಂದು
ಸರ್, ಬಿಸ್ನೆಸ್ ಅನ್ನೋದಕ್ಕಿಂತ ಏನಂದರೆ ಇನ್ನೊಬ್ಬ ಕೈ ಕೆಳಗೆ ಕೆಲಸ ಮಾಡಿದ್ರೆ ಒಂದು ಖುಷಿ ಇದೆ. ಫಸ್ಟ್ ಆಫ್ ಆಲ್ ಈಗ ಬೇರೆ ಕಡೆ ಹೋಗಿ ಅವ್ರ ಕಡೆ ಇದು ಮಾಡೋಕ್ಕಿಂತ ಸ್ವಂತ ಎಷ್ಟೇ ಇರಲಿ ನಾವು ಮಾಡ್ತೀವಲ್ಲ, ಅದು ತೃಪ್ತಿ ಇದೆ. ಒಂದು 4 ಜನಕ್ಕೆ ಊಟ ಹಾಕ್ತೀವಲ್ಲ, ಅದು ಒಂದು ಖುಷಿ.
ಸರ್ ಏನಂದರೆ ಸರ್, ಈಗ ನೌಕರಿ ನಿಮ್ಗೆ ಗೊತ್ತಿರೋದೆ ಸರ್, ಹೋದರೆ ಒಂದು 15, 15, 20, 25, 30, 40, 50 ಸಾವಿರವರೆಗೂ ಸ್ಯಾಲ್ರಿ ಸಿಗುತ್ತೆ. ಇಲ್ಲ,
50,000 ಸ್ಯಾಲ್ರಿ ಸಿಕ್ಕರೆ ಹಂಗೆ ಬಟ್ಟೆ ಹಿಂಡಂಗೆ ಹಿಂಡ್ಕೊಂಬಿಡ್ತಾರೆ 50,000ಕ್ಕೆ.
ಹೌದು ತಾನೆ. ಸೊ ಹಾಗಾಗಿ ಇಲ್ಲಿ ನಮ್ಮ ಬಿಸ್ನೆಸ್ ಇತ್ತು, ಇದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗೋಣ.
ಓಕೆ,
ಈ ನೆಕ್ಸ್ಟ್ ಇನ್ ಫ್ಯೂಚರ್ ಈಗ ಇದಕ್ಕೆ ರಿಟೈರ್ಮೆಂಟ್ ಅಂತ ಇಲ್ಲಲ್ಲ ಸರ್. ಈಗ ನಮ್ಮ ತಂದೆಯವ್ರಿಗೆ 60 ಇದ್ದಾರೆ, ಅವ್ರಿಗೆ ರಿಟೈರ್ಮೆಂಟ್ ತಗೊಳಲ್ಲ.
60+ ಇದೆ.
ಈಗ ನಾನು 60 ಏಜ್ ಒಳಗೆ ನಾನಿದ್ದಾಗ ನಾನು ಅಷ್ಟು ದುಡಿತೇನೆಲ್ಲ ಗೊತ್ತಿಲ್ಲ. ಏನು ನೌಕರಿ ಗೌರ್ಮೆಂಟ್ ಜಾಬಿಗೆ ಹೋಗ್ಬೇಕಂತಂದಾಗ ಅವ್ರು ಕೇಳೋಷ್ಟದ್ದು ದುಡ್ಡು ಕೊಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ನಾವು ಅಷ್ಟು ಓದಿದಾಗ ಹತ್ತತ್ರ ಬಂದಾಗ ಏನಾದರೂ ತೊಂದರೆಗಳಿಂದ ಅದು ಆಗ್ಬೋದು, ಆಗದೇ ಹೋಗ್ಬೋದು. ಈ ಮುಂದೆ ನಮ್ಗೆ ಏನಾದರೂ ಸಿಕ್ಕರೆ ಪ್ರಯತ್ನ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ. ಸಿಗದೇ ಇದ್ರೆ
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಹಾಗಾಗಿ ಇರೋದ್ರಲ್ಲಿ ಏನು ಸಿಗುತ್ತೆ ಅದನ್ನ ತೃಪ್ತಿ ಪಡ್ಕೋಬೇಕಲ್ಲ. ಈ ಸಿಕ್ಕಿದೆ ಇದಿಷ್ಟೇ, ಮುಂದೆ ಇನ್ನಿದ್ರಕ್ಕಿಂತ ಒಳ್ಳೆ ಅವಕಾಶ ಸಿಕ್ಕಿದ್ರೆ ಈಗ ನಾವಲ್ಲಿ ಒಂದಿತ್ತು, ನಾವು ತಂದೆಯವರು ಸ್ಟಾರ್ಟ್ ಮಾಡಿದ್ದು, ನಾವು 4 ಮಾಡ್ಕೊಂಡ್ವಿ. 4 ಅಂದರೆ ಹೆಚ್ಚು ಕಡಿಮೆ ಒಂದು 40-45 ವರ್ಕರ್ಸ್ ಇದ್ದಾರೆ 4ರ ಮಧ್ಯೆ.
ನೀವೇ 40-45 ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ, ನಾವ್ಯಾಕೆ ಇನ್ನೊಬ್ರ ಕೈಯಲ್ಲಿ ಕೆಲಸ?
ನಾವು ಕೊಟ್ಟಿಲ್ಲ ಸರ್, ಬಾಸ್ ಕೊಟ್ಟಿದ್ದಾರೆ. ಈ
ಅಲ್ಲಲ್ಲ, ಅಂದ್ರೆ ನಿಮ್ಮ ಫ್ಯಾಮಿಲಿಯವರೇ, ನಿಮ್ಮ ಕುಟುಂಬದವರೇ ನೀವು ಕೊಟ್ಟಿದ್ದೀರಾ ಇನ್ನೊಬ್ರಿಗೆ.
ಸರ್ ಕೆಲ್ಸಗಾರ ಅನ್ನೋಕ್ಕಿಂತ ಮನೆಯವ್ರು ಇದ್ದಂಗೆ ಸರ್ ಅವರೆಲ್ಲರೂ.
ಓಕೆ,
ಈಗ ಅವ್ರು ಕೆಲಸ ಮಾಡಿದ್ರೆ ನಮ್ಗೆ ತಾನೆ. ಈಗ ಇವತ್ತು ಕೂಡ ಅವ್ರೇನು ಕೆಲ್ಸಗಾರ ಅಂತ ನಾವು ನೋಡಲ್ಲ, ಅವರು ಕೆಲ್ಸಗಾರ ಅಂತಂದು ಇಲ್ಲೂ ಇಲ್ವಾ.
ಅವ್ ದುಡಿಯೋರು ನಾವು ಮನೆ ಮಕ್ಳ ಥರ ಇಟ್ಕೊಂಡಾರ.
ಮನೆ ಮಕ್ಳ ಥರ ಇಡ್ಕೊಂಡು.
ಹೌದು ರೀ.
ಸೊ ಕಾಲೇಜ್ಗೆ ಹೋಗ್ಬೇಕಾದಾಗ ನಾವು ಈಸಿಯಾಗಿ ನಾವು ಬೇರೆ ಥರ ಹೋಗಿದ್ರೆ ಹೋಗ್ಬಿಡ್ತಿದ್ವಿ. ನಮ್ಗೆ ಅವಾಗ ನಮ್ಮ ತಂದೆಯವ್ರು ನಮ್ಗೆ ಕಲ್ಸ್ಕೊಳ್ಳಿಲ್ಲ ಅಂದ್ರೆ ಇವತ್ತು ನಮ್ಗೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ನನ್ನ ವಯಸ್ಸಿನ ಹುಡುಗರೇ ಸುಮ್ಮನೆ ಅಡ್ಡಾಡ್ತಿದ್ದಾರೆ, ಕುಡ್ಕೊಂಡು ಕುಡ್ಕೊಂಡು ಅಡ್ಡಾಡ್ತಿದ್ದಾರೆ, ಬೇರೆ ಥರ ಅಡ್ಡಾಡ್ತಿದ್ದಾರೆ. ಸೊ ಅವ್ರಿಗೆ ಕಮಿಟ್ಮೆಂಟ್ ಇಲ್ಲ, ರಿಸ್ಕ್ ತಗೊಳಕ್ಕೆ ತಯಾರಿಲ್ಲ.
ಹ್ಞೂ
ಇದು ಏಜ್ ರಿಸ್ಕ್ ತಗೊಳ್ಳೋಂಥ ಸರ್. ಈಗ ಇನ್ನೊಂದು 10 ವರ್ಷ ತಗೋಬೋದು ನಾವು ಏಜು ಇವಾಗಿರುವಂಥ ಸರ್ಕಮ್ಸ್ಟೆನ್ಸ್ಗಳಿಗೆ. ಇನ್ನು 10 ವರ್ಷ ನಂತರ ನೀವು ಏನು ರಿಸ್ಕ್ ತಗೊಂತೀರಾ ಸರ್? ತಗೊಳಕ್ಕೆ ನನಗೆ ಹೆಲ್ತೂ ಕೇಳಲ್ಲ.
ಸರ್, ಈಗ ನಮ್ಮಂಥ ಯುವಕರು ರಿಸ್ಕ್ ತಗೋಬೇಕಂತೀರ ಲೈಫಲ್ಲಿ?
ಹಾಂ ಸರ್. ಸರ್ ಲೈಫಲ್ಲಿ ಒಳ್ಳೆ ರಿಸ್ಕ್ ತಗೊಳ್ಳೇಬೇಕು
ಸರ್, ರಿಸ್ಕ್ ತೊಗೊಳ್ಳಿಲ್ಲ ಲೈಫ್ ತುಂಬ ರೆಸ್ಟ್ ಆಗಿರ್ತದೆ ಸರ್. ನೀವು ಆ ಥರ ರಿಸ್ಕ್ ಇರಲೇಬೇಕು ಲೈಫಲ್ಲಿ.
sir. Where there is a risk there is a profit sir. ಎಷ್ಟು ರಿಸ್ಕ್ ತಗೊಂತೀರ ಅಷ್ಟು ಪ್ರಾಫಿಟ್ ಮಾರ್ಜಿನ್ ಇರುತ್ತೆ
ಇಲ್ಲ, ನಾವು ಆರಾಮಾಗಿರ್ಬೇಕು, ರಿಸ್ಕ್ ಏನು ಬೇಡ ನನಗೆ ಅಂತ.
ಸರ್. ಇರ್ಬೋದು ಸರ್, ಸರ್ ಇರ್ಬೋದು ಸರ್, ಏನು ತೊಂದರೆ ಇಲ್ಲ, ಹಂಗಿರ್ಬೋದು. ಭಾರತ ದೇಶದಲ್ಲಿ ನೀವು ಹೆಂಗಾದ್ರೂ ಇರ್ಬೋದು ಸರ್.
ಅದೆಲ್ಲ ತಂದೆ ತಾಯಿ ಜಗ್ಗ ಆಸ್ತಿ ಮಾಡಿದ್ರೆ ಹಂಗೆ ಹೋಗೋದು ರೀ. ಇದು ನಾವು ದುಡ್ದು ಇದ್ರಾಗ ನಾವು ಹೋಗಕ್ಕೆ ಹೋಗ್ತೇವೆ ಅಂದ್ರೆ ಹೆಂಗೆ ಅಡ್ಯಾಡಕ್ಕೆ ಆಗತ್ತೆ ರೀ? ನಾವು ಮುಂದೆ ಆಗ್ಬೇಕು, ದುಡ್ಕಂತ ದುಡ್ಕಂತ ಮುಂದೆ ಆಗ್ಬೇಕು.
ನಮ್ಮಪ್ಪ ಚೆನ್ನಾಗಿ ಸಂಪಾದನೆ ಇಟ್ಟಿದ್ದು ಮಾಡಿಟ್ಟಿದ್ದೆ.
ಅದನ್ನೇ ನಾವು ಅದ್ರ ಮ್ಯಾಲೆ ಇರಬಾರ್ದು ರೀ.
ಆಮ್ಯಾಗ ಈಗ ತಂದೆ ತಾಯಿ ಆಸ್ತಿ ಆಯ್ತು ದುಡ್ಕೊಂಡು ತಿನ್ನೋರೇನು, ಅವ್ರು ಕುಡಿಯೋದು ಹೊಡೆಯೋದು ಹಿಂಗೆ ಮಾಡ್ಕೊಂತ ಹೋಗಾರ.
ಎಷ್ಟು ದುಡಿದ್ರೆ ಸಾಕಂತ
ಹಾಂ, ತಂದೆ ಹಾಂ, ಕುಂತು ತಿಂದ್ರು ಕುಡಿಕೊಂಡು ಸಾಲಂಗಿಲ್ಲ ರೀ.
ಎಷ್ಟು ಕೂಡಿಟ್ಟಿದ್ದು ಎಷ್ಟು ತಿಂದರೂ ಸಾಕಾಗಲ್ಲ ಸರ್ ಅದು. ಸರ್ ನಾವು ಏನು ನಿಮ್ಗೆ ಊಟ ಕೊಡ್ತೀವಲ್ಲ ಕಸ್ಟಮರ್ಗೆ, ನಾವು ಆ ಪಕ್ಕದ ಟೇಬಲ್ ಕೂತ್ಕೊಂಡು ನಾವೇ ಊಟ ಮಾಡ್ತೀವಿ. ನಾವು ಮತ್ತೆ ಸಪ್ರೇಟಾಗಿ ಅವ್ರಿಗೆ ನಾವು ಊಟ ಮಾಡಲ್ಲ, ತಾಳಲ್ಲ ಸರ್.
ಆ್ಯಕ್ಚುಲಿ ಇದು ಸರ್. ಇದು
ನೀವು ನಂಬ್ತೀರ ಬಿಡ್ತೀರಿ, ಎಷ್ಟೋ ನನ್ನ ಫ್ರೆಂಡ್ ಸರ್ಕಲ್ ಒಳಗಿರೋಂಥ ಮದುವೆಗಳನ್ನು ನಾವು 1 ಲಕ್ಷ 1,10,000ದೊಳಗೆ ನಾವು 500-600 ಜನಕ್ಕೆ ಊಟ ಕೊಟ್ಟಿದ್ದೀವಿ.
ಸರ್? ಹೌದಾ?
ಹೌದು ಸರ್. ಈ ನೀವು ಯಾರನ್ನು ಕೇಳಿದ್ರು ಬೇಕಾದ್ರೆ ಅವರು ನಂಬರ್ಸ್ ಕೊಡ್ತೀನಿ ಕೇಳಿ ಸರ್.
ಹ್ಞೂ. ಬಟ್ ನಿಮ್ಮ ಕ್ಯಾಟ್ರಿಂಗ್ ಸರ್ವಿಸ್ ಇದೆ?
ಪುವರ್ ಸರ್ ಇದೆ ಸರ್, ಇದೆ ಕ್ಯಾಟ್ರಿಂಗ್ ಇದೆ, ಎಲ್ಲ ಕಡೆನೂ ಕ್ಯಾಟ್ರಿಂಗ್ ಇದೆ.
ಹಾಂ, ಕ್ಯಾಟ್ರಿಂಗ್ ಸರ್ವಿಸ್ ಸರ್ ಅವೈಲೇಬಲ್ ಇದೆ. ನಾರ್ತ್ ಇಂಡಿಯಾ ಸರ್, ನಾರ್ತ್ ಕರ್ನಾಟಕ ಯಾವ್ದು ಯಾವ್ದು ಬೇಕಾದ್ರೂ ಕೊಡ್ತೀವಿ ನಾವು.
ಹ್ಞೂ. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಯಾವ್ದು
ಸೌತ್ ಇಂಡಿಯನ್,
ಹೌದು ಸರ್,
ಬೇಕಾದ್ರೂ ಕ್ಯಾಟ್ರಿಂಗ್
ಹಾಂ.
ಹೌದು ಹೌದು.
ಕೊಡ್ತೀರಿ. ಓಕೆ.
ಬೆಳಗ್ಗೆ 8 ಗಂಟೆಗೆ ಒಲಿ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆಗೆ ಸರ್ ಸ್ಟಾಪ್ ಆಗೋದು.
ಈಗಲೂ ಇದೆ.
ಈಗಲೂ ಕೂಡ ಹಂಗೆ ಸರ್, ಈಗಲೂ ಕೂಡ ಕ್ಯಾಟ್ರಿಂಗ್ ಇತ್ತಂದ್ರೆ ಕ್ಯಾಟ್ರಿಂಗ್ ಮಾಡ್ತೀವಿ, ಉಳಿದ ಟೈಮ್ ರೆಸ್ಟ್ ಇರುತ್ತೆ ವರ್ಕರ್ಸ್ಗೆ ಸರ್. ಇನ್ನೊಂದು ಏನಿರುತ್ತೆ, ಮಧ್ಯ ಸ್ವಲ್ಪ ಬಿಡುವು ಕೊಟ್ಟಿರ್ತೀವಿ. ಈಗ 4:30 ಅಂಗಡಿ ಕ್ಲೋಸು, 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 7 ಗಂಟೆ ನಂತರ ಅವ್ರ ಕೆಲಸ, ಮತ್ತು 10:30 ಕ್ಲೋಸು ಸರ್.
ಹ್ಞೂ. ಮನೆ ಊಟ.
ಹೌದು ಸರ್, ಮನೆ ಊಟ ಪ್ಯೂರ್ಲಿ ಸರ್, ಹೈಜೆನಿಕ್ ಇರುತ್ತೆ, ಅಫೋರ್ಡಬಲ್ ಸರ್, ಟೇಸ್ಟು.
ಹಾಂ. ಓಕೆ.
ನಮ್ಮಲ್ಲಿ ಯಾವುದೇ ಏನು ಹೇಳಿದ್ನಲ್ಲ ಸರ್, ನಿಮ್ಮ ಕಿಚನಲ್ಲಿ ನೀವು ಎಲ್ಲಿ ನೋಡಿದ್ರೆ ಹೇಳಿ.
ಅದ.
ಆಮೇಲೆ ಇನ್ಫ್ಯಾಕ್ಟ್ ಇದ್ರಾಗ ಒಂದು ವ್ಯತ್ಯಾಸ ಭಾಳ ಇದೆ ಸರ್. ನಮ್ಮಲ್ಲಿ ಹೆಂಗಿದೆ ಅಂದರೆ, ರೈಸ್ಗೆ ಸೋಡಾ ಹಾಕ್ತೇನೆ ಸೋಡಾ ಹಾಕ್ತೇನೆ ಅಂತ ಹೇಳ್ತಾರೆ ಸರ್ ಎಲ್ಲ ಎಷ್ಟೋ ಖಾನಾವಳಿಗೆ. ಸರ್ ನಮ್ಗಂತೂ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸೋಡಾ ಹಾಕಿದ್ರೆ ರೈಸ್ ಬರೋದು ಅಂತ, ನಾವು ಟೆಸ್ಟ್ ಕೂಡ ಮಾಡಿಲ್ಲ. ಬಟ್ ಆಲ್ಮೋಸ್ಟ್ ಯಾರೂ ಮಾಡಲ್ಲ ಸರ್. ಊಟದ ವಿಷಯದಲ್ಲಿ ಯಾರದೇ ಯಾವ್ದಾದ್ರು ಚೆನ್ನಾಗಿ ಕೊಡ್ಬೇಕನ್ನೋ ಇಂಟೆನ್ಷನ್ ಇರುತ್ತೆ ಯಾವುದೇ ಹೋಟ್ಲಾಗಲಿ ಖಾನಾವಳಿಯವ್ರಿಗೆ. ನಮ್ಮಲ್ಲೂ ಕೂಡ ನಾವು ಮಾಡೋಂಥ ಏನೋ ಐಟಮ್ಸ್ ಇದೆಯಲ್ಲ ಸರ್, ಇಲ್ಲಿವರೆಗೂ ಯಾರು ಕೂಡ ಅಸಿಡಿಟಿ ಅಂತ ಕಂಪ್ಲೇಂಟ್ ಮಾಡ್ಕೊಂಡಿದ್ದಿಲ್ಲ ಸರ್. ಅಂದರೆ ಈಗ ನಾನು ಕಾಲೇಜ್ ಹೋಗ್ತಾ ಇರೋಂಥ ಕಸ್ಟಮರ್ಸ್ ಈಗಲೂ ಕೂಡ ಬರ್ತಾ ಇದ್ದಾರೆ ಇಲ್ಲಿ, ಸುಮಾರು 15-20 ವರ್ಷದಿಂದ ಕಾಯಂ ಕಸ್ಟಮರ್ಸ್.
ಹ್ಞೂ. ಅಲ್ಲ, ಈಗ ಒಂದು ಹೋಟೆಲ್ ಒಂದು 30 ವರ್ಷ ಆ ಸ್ಥಿರತೆ ಕಾಯ್ಕೋಬೇಕಂತಂದ್ರೆ ಅಷ್ಟು ಈಸಿ ಮಾತಲ್ಲ. ಈಗ ಕಸ್ಟಮರ್ 30 ವರ್ಷದಿಂದನೂ ಬರ್ತಾ ಇದ್ದಾರೆ ಕಂಟಿನ್ಯೂ ಆಗಿ.
ಸ್ಟೇಬಲ್. ಹೌದು ಸರ್, ಹೌದು ಸರ್,
ಒಂದು ಬ್ರಾಂಚ್ ಇದ್ದಿದ್ದು 4-5 ಬ್ರಾಂಚ್ ಆಗಿದೆ ಅಂತಂತಂದ್ರೆ ಆ ಕಂಟಿನ್ಯೂಟಿ ಇದೆಯಲ್ಲ, ಅದು ನಡೀತಾ ಇದೆ ಅಂತಂತಂದ್ರೆ ಅಲ್ಲಿ ಏನೂ ಇಲ್ಲ ಅಂತಾನೆ ಅರ್ಥ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಕರೆಕ್ಟ್ ತಾನೇ?
Sir correct correct. ಇಲ್ಲ ಸರ್, ಸ್ಟ್ರಗಲ್ ಇದ್ದೇ ಇರುತ್ತೆ. ಯಾವುದೇ ಬಿಸ್ನೆಸ್ ಅವರು ಅವ್ರವ್ರದ್ದೇ ಆಗಿರೋಂಥ ಸ್ಟ್ರಗಲ್ ಇರುತ್ತೆ.
ಓಕೆ.
ಸೊ ನಮ್ಮ ಮೇಲೆ ನಮ್ಮ ಕಾನ್ಫಿಡೆನ್ಸ್ ಇದ್ದರೆ ನಾವೇನಾದರೂ ತಯಾರು ಮಾಡ್ಬೋದು ಸರ್.
ಈಗ ಬರ್ತಾರೆ ರೊಟ್ಟಿ ಬಿಡೋಕ್ಕೆ 7 ಗಂಟೆಗೆ, ಇನ್ನು 1 ಅವರ್.
ಈ ಸರ್ 7 ಗಂಟೆಗೆ ಬರ್ತಾರೆ. ಹೌದು ಸರ್, ಹೌದು ಹೌದು ಸರ್. ಇನ್ನು 1 ಅವರ್ ಸರ್.
ಕಸ್ಟಮರ್ ಎಷ್ಟು ಗಂಟೆಗೆ ಸ್ಟಾರ್ಟ್?
7:30 ನಂತರನೇ ಸ್ಟಾರ್ಟ್ ಆಗುತ್ತೆ ನಮ್ಮದು. 7 ಗಂಟೆಗೆ ಬಂದರು ಬಂದು ಕೂರ್ತಾರೆ, ಊಟ ಕೊಡೋಕ್ಕಾಗಲ್ಲ ಅವಾಗ, ರೊಟ್ಟಿ ರೆಡಿ ಆದಮೇಲೆ ಎಲ್ಲ ಕೊಡಬೇಕಾಗಿದ್ದು.
ಓಕೆ.
ಸೊ ಇವಾಗ ಅವ್ರು ಬಂದ ತಕ್ಷಣ ಅವ್ರು ಇನ್ನೊಬ್ರು ಬರ್ತಾರೆ, ರೈಸ್ ಕದ್ದು ಇಟ್ಕೋತಾರೆ, ಉಳ್ಕಿದ್ದೆಲ್ಲ ಕಂಟೈನರ್ ತಗೊಂಡು ಒಳ ಇಟ್ಕೊಂತಾರೆ. ಸೊ ಅಂತ ತಗೊಂಡು ರೊಟ್ಟಿ ರೆಡಿ ಆದಮೇಲೆ ಎಲ್ಲ ಸರ್ವಿಸ್ ಮಾಡೋಕೆ ಹುಡುಗರು ಕೆಳಗಿಳಿದು ಬರ್ತಾರೆ.
ಇಲ್ಲೆಲ್ಲ ಕಿರಾಣಿ ರೀ ಇದು. ವಾರ ಎರಡು ಸಲ, ವಾರದಾಗ ಎರಡು ಸಲ ಹೋಳ್ಗೆ ಊಟ ಇರ್ತೈತೆ ರೀ ನಮ್ದು.
ಅದಕ್ಕೆ ಬೆಲ್ಲ
ಗುರುವಾರ ಸೋಮವಾರ ರೀ.
ಇವೆಲ್ಲ ಅಕ್ಕಿ.
ಎಲ್ಲ ಇವು ಪಾರ್ಸಲ್ ರೀ. ಇವು ಇವು ಅದಾವೆ ನೋಡಿರಿ, ಇಲ್ಲೇ ಅದಾವೆ ಅಕ್ಕಿ.
ಹಾಂ,
ಎಲ್ಲ ಇವು ಪಾರ್ಸಲಿಗೆ ಹೋಗೋರು ಇವು.
ಯಾವ ಇವು ರೀ ಅಮ್ಮ?
ಬೆಳಗ್ಗೆ ಎಲ್ಲ ಓಸು ಖಾಲಿ ಆಕಾವ್ ರೀ ಇವು ಡಬ್ಬಿ.
ಅಂದ್ರೆ ರಾತ್ರಿ ಪಾರ್ಸಲ್ ಹೋಗ್ತಾವ?
ಅಲ್ರಿ, ಬೆಳಗ್ಗೆ ರೀ.
ಬೆಳಗ್ಗೆ ಎಲ್ಲಿಗೆ ಪಾರ್ಸಲ್ ಕಳಿಸ್ತೀರ ಅಮ್ಮ?
ಇದು ಸಿಜೆಂಟ್ ರೀ.
ಅಲ್ಲಿ ಊಟಕ್ಕೆ ಇಷ್ಟು ಪಾತ್ರೆ.
ಹ್ಞೂ, ಎಲ್ಲ ಓಸು ಇವೆಲ್ಲ ಇವು ಬಂದಾರ ರೀ, 3 ಗಂಟೆಗೆ ಬಂದ್ಬಿಡ್ತಾರೆ.
ಹಾಂ.
ಊಟ ಕೊಟ್ಟು ಒಂದು ತೊಳ್ದು ತೊಳ್ದು ಹೊರಡ್ತಾರೆ.
ಓ, ಅಂದ್ರೆ ಎಷ್ಟು ಊಟ ಪಾರ್ಸಲ್ ಕೊಡ್ತೀರಿ ಅಮ್ಮಾರ?
ನಾವು ದಿವ್ಸಾನು ಅಂದ್ರೂ ಒಂದು 700 ಊಟ ಕೊಡ್ತೇವೆ ರೀ ನಾವು. ಇಲ್ಲಿ 24 ಅವರ್ಸ್ ಇರ್ತೈತೆ ರೀ.
ಅಲ್ಲ, ಇಲ್ಲಿ ಎಷ್ಟು ಊಟ ಕೊಡ್ತೀರಮ್ಮರು?
ಇಲ್ಲಿ ಅಂದರೆ ಅಂದಾಜು ಎಷ್ಟು ಕೊಡ್ತಾರೋ ಗೊತ್ತಿಲ್ಲ ರೀ. ಒಟ್ಟು ಮಧ್ಯಾಹ್ನ ನೀವು 3 ಗಂಟೆ, 2:30 3 ಗಂಟೆಗೆ ಬಂದ್ರೆ ಎಲ್ಲ ರಸ್ ಇರ್ತೈತೆ ರೀ.
ಎಲ್ಲ ರಶ್, ಮಾತಾಡೋಕೆ ಸಿಗಲ್ಲ ನಮ್ಗೆ.
ಹ್ಞೂ ಹ್ಞೂ ಆ ಹೋಳ್ಗೆ ಊಟದ ದಿವ್ಸ ಅಂತ್ರ ತುಂಬ ರಸ್ ಇರ್ತೈತೆ ರೀ.
ಹೋಳಿಗೆ ಊಟದ ದಿನ ಫೇಮಸ್ ನಿಮ್ಮ ಹೋಟ್ಲದ್ದು ಹೋಳಿಗೆ ಊಟ ಅಲ್ರಮ್ರಿ.
ಹ್ಞೂ ಹೌದು ರೀ.
ಈಗ 35 ವರ್ಷದಿಂದ ನಡ್ಸಂಬ್ರಾಕ ಅಜ್ಜರು, ಅಡ್ಗೆ ನೀವೇ ಮಾಡಾಕೊಂತೀರಿ?
ಹೌದು ರೀ. ಹ್ಞೂ ರೀ. ಈಗ ಒಂದು 5-6 ವರ್ಷ ಆತು ರೀ ನಾ ಬಿಟ್ಟು.
ಈಗ 5-6 ವರ್ಷ ಆತು ಬಿಟ್ಟು, ಈಗೆಲ್ಲ ನೀವೇ ಮಾಡ್ತಿದ್ರಿ.
ಹ್ಞೂ ಮೊದ್ಲು ನಾನೇ ಮಾಡ್ತಿದ್ದೆ ರೀ. ಹಾಂ, ಎಲ್ಲ ತೊಳೆಯೋದ್ರಿಂದ ಹಿಡಿದು ಎಲ್ಲ ರೊಟ್ಟಿ ಮಾಡೋದು ತಾಡ್ಸೋದನ್ನು ನಾನೇ ಮಾಡ್ತಿದ್ದೆ ರೀ.
ತಾಟ್ ಸುಮ್ತೆ ನೀವೇ ತೊಳಿತಿದ್ರಿ?
ಹ್ಞೂ ರೀ, ಎಲ್ಲ ನಾನೇ ಮಾಡ್ತಿದ್ದೆ ರೀ. ಅಂದ್ರೆ ಇವರೆಲ್ಲ ಮಕ್ಕಳು ಶಾಲಿಗೆ ಹೋಕತ್ರಿ, ಹಾಗಾಗಿ ಎಲ್ಲ ನಾನೇ ಮಾಡ್ತಿದ್ದೆ ರೀ.
ಹ್ಞೂ. ಅಲ್ರಮ್ರಿ, ಎಂದೂ ಬೇಸರ ಅನಿಸಿಲ್ಲ, ಹೆಂಗಿತ್ತು ಬದುಕು?
ಏನು ಮಾಡೋದಿಲ್ಲ ರೀ. ಮತ್ತು ಇದು ನಮಗೇನಿಲ್ಲಲ್ಲ ರೀ, ಇದು ಆಸ್ತಿ ಈಗ.
ಹ್ಞೂ
ಇದನ್ನು ಬಿಟ್ರೆ ಏನೈತೆ ರೀ ನಮಗೆ? ಇದ್ರಿಂದನ ನಾವು ಉದ್ಧಾರ ಆದೀವಿ ರೀ. ಈಗ ಅವು ಮಕ್ಕಳೂ ಮತ್ತು ಅದೇ ದಾರಿಗೆ ಬಂದು ಬಿಟ್ಟಾರೆ ರೀ. ಅವ್ರು ಏನೇ ಕೇಳ್ತೇವೆ ಅಂತಾರೆ ಅದು ರೀ. ಕಾರ್ ಅಂದ್ರು ರೀ, ಕಾರ್ ಕೊಡ್ಸಿದ್ವಿ.
ಹ್ಞೂ
ಬೈಕ್ ಅಂದರು ಬೈಕ್ ಕೊಡ್ಸಿದ್ದೀವಿ ರೀ. ಅವ್ರು ಎಷ್ಟು ಓದ್ತೇವೆ ಅಂತಾರೆ ಅಷ್ಟು ಓದ್ಸಿದೀವಿ ರೀ.
ಹ್ಞೂ.
ನಾವು ಹಿಂಗೆ ಮಾಡ್ಕ್ಯಂತ ಹೊಂಟ್ರಿ. ನಮ್ಮ ಸ್ವಾಮಿಯವ್ರಿಗೆ 2 ಆಪ್ರೇಷನ್ ಆಗ್ಯಾವೆ ರೀ. ಒಂದು ಬೈಪಾಸ್ ಒಂದು ಆಗೈತೆ ರೀ, ಇಲ್ಲ ಹಾರ್ಟ್ ಆಪ್ರೇಷನ್ 2 ಆಗ್ಯಾವೆ ರೀ.
ಅಜ್ಜಾರಿಗೆ. ಹ್ಞೂ
ಅವರು ಇಂಥವ್ರಂಗೆಲ್ಲ ಮೇಂಟೈನ್ ಮಾಡ್ಕ್ಯಂಡು ಹೊಂಟಾರೆ ನೋಡಿರಿ. ಆಮೇಲೆ ಮತ್ತು ನಮ್ಮ ಮೈದ್ನನ ಮಕ್ಕಳೆಲ್ಲರನ್ನ ಸಾಲಿನ 10 ಮಂದಿ ಸಾಲಿ ಓದ್ಸೀವಿ ರೀ.
ಹ್ಞೂ
ಇಷ್ಟು ಇಷ್ಟು ಮಾಡ, ಇಷ್ಟು ಟೈಮ್ಗೆ ಇಷ್ಟ ಮಾಡ್ಬೇಕು. ನಾವೆಲ್ಲರೂ ಊರಿಗೆ ಹೋಗ್ಬೇಕಂದ್ರೆ ಅಡ್ಗೆ ಮಾಡಿಟ್ಟು ಹೋಕ್ಕೇನ್ ರೀ ನಾನು.
ಹ್ಞೂ
ಈ ವಾರ ಈಗ ಒಂದು 20 ದಿವಸ ಕೆಲ್ಸಗಾರ ಬಂದದ್ದಿಲ್ಲ ರೀ, ನಾನೇ ಮಾಡೇನಿ ರೀ. ಈಗ ಇವತ್ತಷ್ಟೇ ನಾ ರೆಸ್ಟ್ ಅದೇನಿ ರೀ.
ಹ್ಞೂ
ಇದರಿಂದ ನಾವೆಲ್ಲ ಉದ್ಧಾರ ಆಗೀವಿ ಅಂದ್ರೆ ನಾವು ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕ್ಯಂತ ಹೊಂಟೇವಿ.
ಹ್ಞೂ. ಅಲ್ಲ, ಮಕ್ಕಳೆಲ್ಲ ಚೆನ್ನಾಗಿ ಓದಿದ್ರು, ನಾವು ಸಾಕು ಇದನ್ನ ಬಿಟ್ಟು ಬಿಡ್ಬೇಕಂತ ಎಂದೂ ಅನಿಸ್ಲಿಲ್ಲ ರೀ ನಿಮ್ಗೆ?
ಹ್ಞೂ ರೀ. ಅನಿಸ್ತು ರೀ ನಮ್ಗೆ.
ಹ್ಞೂ
ನಮ್ಗೆ ಲಾಸ್ಟ್ ಆಗಲಿ, ನೀವು ಮಾಡಬೇಡ್ರಿ ಅಂದೀವಿ ರೀ.
ಹ್ಞೂ
ಅವರು ನಾವು ಬೇರೆದವ್ರ ಕೊಟ್ಟಾಗ ಹೋಗಿ ಕೈ ಚಾಚೋದ್ಕಿಂತನ ನಾವು 4 ಮಂದಿಗೆ ಒಳ್ಳೇದು ಮಾಡ್ತೇವೆ, 4 ಮಂದಿ ಕೆಲ್ಸಗಾರನ ಇಟ್ಕೊಂತೇವೆ ಅಂತಂದು ಅವರು ಇದೇ ದಾರಿಗೆ ಬಂದ್ರು ರೀ ಅವರು.
ಹ್ಞೂ.
ಭಾಳ ಕಲ್ತಾರೆ ರೀ ಅವರಿಬ್ಬರು.
ಅದು ಒಬ್ಬರು ಇಂಜಿನಿಯರ್ ಅಂತ, ಒಬ್ಬರು ಲಾಯರ್ ಅಂತ, ಅಷ್ಟೆಲ್ಲ ಕಲ್ತ್ರನು ಇದಕ್ಕೆ.
ಹ್ಞೂ, ಭಾಳ ಕಲ್ತಾರೆ ರೀ, ಭಾಳ ಕಲ್ತಾರೆ ರೀ. ಇದ್ರ ಮೇಲೆನ ಮತ್ತು ನಾವು ಹಿಂಗೆ ದುಡ್ಕೊಂತನ ಅವ್ರನ್ನ ಸಾಲಿ ಕಲಿಸಿದೀವಿ ರೀ. ಅವ್ರಿಗೇನು ಕೇಳ್ತಾರೆ ಅನ್ನ ಕೊಡ್ಸೀವಿ ರೀ. ಆಮೇಲೆ ಮನೆ ಕಟ್ಟಿಸ್ಕೊಂಡವ್ರಿ 2 ಅಂತಸ್ತು ಇದ್ರಾಗ ರೀ, LIC office ಹತ್ರ.
ಹ್ಞೂ. 2 ಅಂತಸ್ತು ಮನೆ ಕಟ್ಸ್ಕೊಂಡ್ರಿ.
2 ಅಂತಸ್ತು ಮನೆ ಕಟ್ಸ್ಕೊಂಡವ್ರಿ. ಪಕ್ಕದಾಗ ಸೈಟ್ ಇತ್ತು ರೀ, ಸೈಟ್ ಹಿಡ್ದೇವಿ.
ಹ್ಞೂ.
ಇದ್ರಿಂದ ರೀ ಮತ್ತು ಏನಿಲ್ಲ ರೀ ನಮ್ಗೆ ಹೊರಗೆ ಏನು ಯಾವ ಬಿಸ್ನೆಸ್ ಇಲ್ಲ ರೀ. ಇದ್ರಿಂದನ ನಾವು ಉದ್ಧಾರ ಆಕ್ಯಂತ ಹೊಂಟೇವ್ರಿ.
ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರಿಗೆ ಬಂದು ನಾನು ಅದ್ಭುತವಾದಂಥ ಒಂದು ಊಟ ಮಾಡಿದೆ. ಅದ್ಭುತವಾದ ಊಟ ಇರಲಿ, ನಮ್ಮ ಮಲ್ಲಯ್ಯಜ್ಜ ಅವ್ರ ಕುಟುಂಬನ ಭೇಟಿಯಾಗಿ ನಂಗೆ ಒಂಥರ ಭಾಳ ಖುಷಿ ಆಯಿತು. ಯಾಕಂದರೆ 30 ವರ್ಷದಿಂದ ಯಾವುದಾದ್ರೂ ಒಂದು ಬಿಸ್ನೆಸ್ನ ಅದೇ ರೂಪದಲ್ಲಿ ಅದೇ ಒಂದು ಉನ್ನತ ಸ್ಥಾನದಲ್ಲಿ ನಡ್ಸ್ಕೊಂಡು ಹೋಗೋದಿದೆಯಲ್ಲ, ಇವತ್ತಿನ ಮಟ್ಟದಲ್ಲಿ ಭಾಳ ಕಷ್ಟ.
ಅಂಥದ್ರಲ್ಲಿ ಒಂದು ಚಿಕ್ಕ ಬಂಡಿಯಿಂದ ಸ್ಟಾರ್ಟ್ ಮಾಡಿದಂಥ ಹೋಟೆಲು ಇವತ್ತು 4-5 ಬ್ರ್ಯಾಂಚ್ಗಳಾಗಿದೆ. ದೊಡ್ಡ ದೊಡ್ಡ ಹೋಟೆಲ್ ಖಾನಾವಳಿ ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂತ ನೀವೇ ಅರ್ಥ ಮಾಡ್ಕೋಬೋದು. ನಾನು ಊಟ ಮಾಡ್ತಿರ್ಬೇಕಾದ್ರೆ ಒಂದು ಕುಟುಂಬ ಭೇಟಿ ಆಯಿತು, ಮಂಗಳೂರವ್ರಂತೆ. ಅವರು ಊಟ ಮಾಡೋಕ್ಕೋಸ್ಕರನೇ ರಾಣೆಬೆನ್ನೂರಿಗೆ ಬಂದು ಊಟ ಮಾಡಿ ಹೋಗ್ತಾರಂತೆ ಬೆಂಗಳೂರಿಂದ. ಸೊ ಈ ಥರದ ಕುಟುಂಬಗಳು, ಈ ಥರದ ವ್ಯಕ್ತಿಗಳು ಇಲ್ಲಿ ಬಂದು ಊಟ ಮಾಡೋದು ನೋಡಿದ್ರೆ ನಂಗೆ ಭಾಳ ಖುಷಿ ಆಯಿತು. ಅಜ್ಜರ್ನ ನೋಡಿ ನಮಗೂ ಒಂದು ಸ್ವಲ್ಪ ಇನ್ಸ್ಪೈರ್ ಕೂಡ ಆಯಿತು ಅಷ್ಟೇ. ಇದೇ ಥರದ ಅದ್ಭುತವಾದಂಥ ವಿಡಿಯೋಗಳು, ವ್ಯಕ್ತಿಗಳನ್ನ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ. ನಮಸ್ಕಾರ.